ಪಲ್ಲವಿಗೆ ಅಪಘಾತವಾದ ದಿನದಿಂದ ನನ್ನಲ್ಲೊಂದು ದುಗುಡ ಇತ್ತು. ಮತ್ತೆ ನಾನು ಪಲ್ಲವಿಯ ಮನದೊಳಗೆ ಮೂಡಲಾರೆ ಎಂಬ ಆತಂಕ ಹೆಚ್ಚಿತ್ತು. ಆದರೆ ಇತ್ತೀಚಿನ ಬೆಳವಣಿಗೆ ಆತಂಕವನ್ನು ಅಳಿಸಿ ಹಾಕಿದೆ. ನನ್ನ ಪಲ್ಲವಿಗೆ ನಾನು ಗಂಡ ಎಂಬುದು ನೆನಪಿಲ್ಲ. ಅದೊಂದು ವಿಷಯ ಹೊರತುಪಡಿಸಿದರೆ ನಾನು ಸಂತೋಷವಾಗಿದ್ದೇನೆ. ನನ್ನವಳು ನನ್ನೊಂದಿಗೆ ಮಾತನಾಡಿ, ತುಂಟತನ ತೋರಿ, ಹೃದಯಕ್ಕೆ ಕಚಗುಳಿ ಇಡುವ ಹವ್ಯಾಸವನ್ನು ಮುಂದುವರಿಸಿದಾಳೆ. ಕೆಲವೊಮ್ಮೆ ಅನ್ನಿಸುತ್ತೆ, ಅವಳಿಗೆ ನನ್ನ ಮೇಲೆ ಹೊಸದಾಗಿ ಒಲವಾಗಬಹುದೇನೋ, ಮರೆಯಾಗಿರುವ ಒಲವು ಮತ್ತೊಮ್ಮೆ ಮೂಡಬಹುದೇನೋ. ಮತ್ತೆ ಕ್ಷಣ ಮಾತ್ರದಲ್ಲಿ ಅದೊಂದು ಹುಚ್ಚು ಕನಸು ಎನ್ನಿಸಿ ನಗು ಬರುತ್ತದೆ. ಏನಾದರೇನು, ಪಲ್ಲವಿ ನನ್ನ ಮನೆಯಲ್ಲಿದ್ದಾಳೆ, ನನಗಷ್ಟೇ ಬೇಕಿರುವುದು. ಎಂದಾದರೂ ಸರಿ ಅದು ನನಗೆ ಮೀಸಲಿಟ್ಟ ಒಲವು. ಅವಳ ಯೋಚನೆ ತಲೆಹೊಕ್ಕರೆ ನಿದ್ರೆ ಬಹಳ ದೂರ. ಹುಚ್ಚನಂತೆ ಅವಳನ್ನು ನೆನೆದು ಒಬ್ಬೊಬ್ಬನೇ ನಕ್ಕು ನಂತರ ಹೊರಳಾಡಿ ನಿದ್ರೆ ಮಾಡುವ ವೇಳೆ ಮಧ್ಯರಾತ್ರಿ ಸಾಗಿತ್ತು. ಬಹುಶಃ ನನ್ನ ಪಲ್ಲವಿಗೂ ಹೀಗೇ ಆಗಿರಬಹುದೇ? ತುಂಟ ಯೋಚನೆ ಮಾತ್ರ ನಿದ್ರೆಯಲ್ಲೂ ಮೂಡಿ ಮರೆಯಾಯಿತು. ಮುಂಜಾನೆ ನಾನು ಪುನಃ ಎಚ್ಚರಗೊಂಡಾಗ ಬೆಳಕು ಅಚ್ಚವಾಗಿ ಮೂಡಿತ್ತು. ಮನೆಯಲ್ಲಿರುವುದು ಅತ್ತೆ ಸೊಸೆ ಇಬ್ಬರೇ ಆದರೂ ಗದ್ದಲ ಮಾತ್ರ ಐದಾರು ಮಂದಿ ಇದ್ದಾರೆಂಬಷ್ಟು. ಹಬ್ಬದ ತಯಾರಿ ಜೋರಾಗಿಯೇ ನಡೆದಿದೆ. ನಾನು ಕಣ್ಣು ತೆರೆದಾಗ ಮುದ್ದು ಪಲ್ಲವಿ ಹೊಸ ಸೀರೆಯಲ್ಲಿ ಕಾಣಿಸಿಕೊಂಡಿದ್ದಳು. ಸ್ನಾನ ಮಾಡಿ ಇಳಿಬಿಟ್ಟ ಕೂದಲು ಅವಳ ಅಂದವನ್ನು ಇನ್ನಷ್ಟು ಹೆಚ್ಚಿಸಿತ್ತು. ಬಹಳ ಹೊತ್ತು ಆರಿಸಿ ಆಯ್ಕೆ ಮಾಡಿ ತಂದ ತಿಳಿ ಹಸಿರು ಬಣ್ಣದ ಸೀರೆ ಅವಳಿಗೆ ತುಂಬಾ ಚೆನ್ನಾಗಿ ಒಪ್ಪಿತ್ತು. ಮಾವಿನ ತೋರಣ ಸಿದ್ಧಪಡಿಸುವಲ್ಲಿ ನಿರತಳಾಗಿದ್ದ ಪಲ್ಲವಿ ನಾನು ಎದ್ದಿರುವುದನ್ನು ಗಮನಿಸಲಿಲ್ಲ. ಗುಡ್ ಮಾರ್ನಿಂಗ್ ಮೊದಲು ನಾನೇ ಮಾತನಾಡಿಸಿದೆ. Good morning. ಹಬ್ಬದ ದಿನ ಬೇಗ ಏಳಬೇಕು, ರಜೆ ಮಾಡಿದ್ದೇನಂತ ಈ ಥರ ಮಲ್ಗೋದಾ? ಕೊಂಚ ಅಸಮಾಧಾನ ತೋರಿದಳು. ನನಗಂತೂ ಎಚ್ಚರ ಆಗಲಿಲ್ಲ, ನೀನಾದರೂ ಎಬ್ಬಿಸಬಾರ್ದಿತ್ತಾ? ಮಲ್ಗೋದು ತಡ ಆಗಿತ್ತಲ್ವಾ, ಹಾಗಾಗಿ ಏಳೋದು ಸ್ವಲ್ಪ ಕಷ್ಟ. ಮೈ ಮುರಿಯುತ್ತಾ ಅವಳ ಮುಂದೆ ಸತ್ಯವನ್ನೇ ಅರುಹಿದೆ. ತಕ್ಷಣ ನನ್ನತ್ತ ನೋಟ ಸರಿಸಿದ ಪಲ್ಲವಿ, ತಡವಾಗಿತ್ತಾ? ಅದೇಗೆ ತಡ ಆಯಿತು? ತಟ್ಟನೆ ಪ್ರಶ್ನಿಸಿದಳು. ಹೇಗೆ ಹೇಳಲಿ ನಿನ್ನ ಕನಸು ಕಾಣುತ್ತಿದ್ದೆ ಎಂದು? ಸುಮ್ಮನಾಗಿ ಬಿಟ್ಟೆ. ಅವಳ ಪ್ರಶ್ನೆ ಪ್ರಶ್ನೆಯಾಗಿಯೇ ಉಳಿಯಿತು. ಸರಿ ಸರಿ, ನಿದ್ರೆ ಮುಗ್ದಿದ್ರೆ ಹೋಗಿ ಸ್ನಾನ ಮಾಡಿ. ಸ್ವಲ್ಪ ಹೊತ್ತಿಗೆ ಅಮ್ಮ ನಿಮ್ಮನ್ನ ಒಂದು ಕೊಡ ನೀರು ಚೆಲ್ಲಿ ಎಬ್ಬಿಸ್ತಾರೆ. ಅದಾಗಲೇ ಎರಡು ಬಾರಿ ಬಂದು ಗೊಣಗಿ ಹೋಗಿದ್ದಾರೆ. ಸುಸ್ತಾಗಿದ್ದಾರೆ ಬಿಡಿ ಅಂತ ನಾನೇ ಸಮಜಾಯಿಷಿ ಕೊಟ್ಟಿದ್ದೇನೆ. ಈಗಾದರೂ ಏಳೋ ಯೋಚನೆ ಇದೆಯೋ? ನನ್ನತ್ತ ಹುಬ್ಬು ಹಾರಿಸಿದಳು. ಮುದ್ದಾದ ಮಡದಿಯನ್ನು ಅಲ್ಲಿಂದಲೇ ಕುಳಿತು ನೋಡುವಾಸೆ. ಹಾಗೆ ನೋಡುತ್ತಾ ಕುಳಿತರೆ ಅವಳು ಸುಮ್ಮನಿರುವಳೇ? ಇದರ ಸಹವಾಸವೇ ಬೇಡ ಎಂದು ಸ್ನಾನಕ್ಕೆ ಓಡಿದೆ. ನಮ್ಮನೆಯ ಹಬ್ಬದಡುಗೆಯ ಘಮ ಅಕ್ಕಪಕ್ಕದ ಮನೆವರೆಗೂ ತಲುಪುವಷ್ಟು. ಮೊದಲ ಹಂತದ ಪೂಜೆ ಮುಗಿದಿತ್ತು. ನಮ್ಮ ಮನೆಯ ತುಳಸಿ ಪೂಜೆಯನ್ನು ಮನೆಯ ಸೊಸೆಯಿಂದಲೇ ಮಾಡಿಸಿದ್ದಳು ಅಮ್ಮ. ರಾತ್ರಿ ಲಕ್ಷ್ಮಿ ಕೂರ್ಸೋದಿದೆ, ಅದಕ್ಕೆ ತಯಾರಿ ಮಾಡಬೇಕು. ನೀವಿಬ್ರು ಅಣಿ ಮಾಡಿಟ್ಟಿರಿ, ನಾನು ಅಕ್ಕಪಕ್ಕದ ಮನೆ ಹೆಂಗಸರನ್ನ ಕರೆದು ಬರ್ತೀನಿ. ಕೆಲಸ ನಮಗೆ ವಹಿಸಿ ಅಮ್ಮ ಪಕ್ಕದ ಮನೆಗೆ ಹೋದಳು. ನನ್ನ ಮುದ್ದು ಲಕ್ಷ್ಮಿಯ ಮುಂದೆ ಕುಳಿತು ಲಕ್ಷ್ಮೀದೇವಿಯ ಪೂಜಾ ತಯಾರಿ ನಡೆಸುವುದು ನಮ್ಮ ಕೆಲಸವಾಗಿತ್ತು. ಒಂದಿಷ್ಟು ಹೂಗಳನ್ನು ನನ್ನ ಮುಂದೆ ತಂದಿಟ್ಟ ಪಲ್ಲವಿ, ನೀವೇನು ಮಾಡೋದು ಬೇಡ, ಇವುಗಳನ್ನ ಪೋಣಿಸಿ ಕೊಡಿ ಸಾಕು, ಉಳಿದ ಕೆಲಸ ನಾನು ಮಾಡ್ಕೋತೀನಿ ಎಂದಳು.
ಯಾಕೆ ನಂಗೆ ಬೇರೆ ಕೆಲಸ ಬರೋದಿಲ್ಲ ಅಂದ್ಕೊಂಡಿದ್ಯಾ? ನಂಗೆಲ್ಲ ಬರುತ್ತೆ, ನಾನು ಭಾಗ್ಯಮ್ಮನ ಮಗ. ಸುಮ್ಮನಿರದೆ ಅವಳನ್ನು ರೇಗಿಸಿದೆ. ನನ್ನ ಮಾತನ್ನು ಬಹಳ ಗಂಭೀರವಾಗಿ ಪರಿಗಣಿಸಿಬಿಟ್ಟಿತು ಹುಡುಗಿ. ಓ ಹೌದಾ, ಹಾಗಾದ್ರೆ ಬನ್ನಿ ಈ ಜಾಗದಲ್ಲಿ ರಂಗೋಲಿ ಬರೀರಿ. ಸವಾಲೊಡ್ಡಿ ನಿಂತೇ ಬಿಟ್ಟಳು. ನನಗೆ ರಂಗೋಲಿ ಬರೆಯಲು ಬರುವುದಿಲ್ಲ. ಜಂಬ ಕೊಚ್ಚಿಕೊಳ್ಳುವಾಗ ನಾನಿದನ್ನೆಲ್ಲ ಮರೆತು ಬಿಟ್ಟೆ. ರಂಗೋಲಿ ಬಟ್ಟಲು ನನ್ನ ಕೈಗಿಡಲು ಬಂದಾಗ ಪೆಚ್ಚಾಗಿ ನಕ್ಕು ಬಿಟ್ಟೆ. ಮೂತಿ ತಿರುವಿದ ಪಲ್ಲವಿ, ಹೇಳಿದಷ್ಟು ಮಾಡಿ ಸಾಕು, ಇಲ್ಲದ ಜಂಬ ತೋರೋದೇನು ಬೇಡ, ನಿಮ್ಗದು ಸೂಟಾಗಲ್ಲ. ಗಂಭೀರವಾಗಿ ನುಡಿದಳು. ನಾನು ಸರಿತಾಯಿ ಎಂದು ಕೈಮುಗಿದು ಬಿಟ್ಟೆ. ನಾನು ಕೊಟ್ಟ ಕೆಲಸದಲ್ಲಿ ನಿರತನಾದೆ. ಅವಳು ದೇವರಿಗೆಂದು ಸೀರೆ ಅಣಿ ಮಾಡುತ್ತಿದ್ದಳು. ಎಲ್ಲ ಮುಗಿಸಿ ಕೊನೆಯಲ್ಲಿ ದೀಪ ಹಚ್ಚಿದ ಪಲ್ಲವಿ ತಾನು ಮಾಡುತ್ತಿರುವ ಕೆಲಸದಲ್ಲಿ ಬಹಳ ತಲ್ಲೀನಳಾದಳು. ಹಚ್ಚಿದ ದೀಪವನ್ನು ದೇವರ ಮುಂದಿರಿಸಿ ತನ್ನ ಸೆರಗು ತಾಗಿ ಕೊಂಚ ಅಳುಕಿದ ರಂಗೋಲಿಯನ್ನು ಸರಿಪಡಿಸುವಾಗ ತುಸು ರಭಸದಲ್ಲಿ ಸೆರಗನ್ನು ಹಿಂದಕ್ಕೆ ಎಸೆದಳು. ಹಚ್ಚಿಟ್ಟ ದೀಪದ ಮೇಲೆ ಬಿದ್ದಿತ್ತು ಅವಳ ಸೆರಗು. ಸಾಲಾಗಿ ಹೂಗಳನ್ನು ಜೋಡಿಸುತ್ತಿದ್ದ ನಾನು ಅವಳತ್ತ ಗಮನ ಕೊಡುವುದನ್ನು ಸ್ವಲ್ಪ ನಿಲ್ಲಿಸಿದ್ದೆ. ಪರಿಣಾಮ ಅವಳ ಸೆರಗಿಗೆ ಹತ್ತಿಕೊಂಡಿತ್ತು ಬೆಂಕಿ. ಅದೇನದು ಸುಟ್ಟ ವಾಸನೆ ಎಂದು ಅತ್ತಿತ್ತ ನೋಡುತ್ತಾ ಅವಳೇ ಮೊದಲು ಪ್ರಶ್ನಿಸಿದಳು. ಆಗಲೇ ನಾನು ತಲೆ ಎತ್ತಿದ್ದು. ಕೊಂಚ ತಡವಾಗಿತ್ತು. ನನ್ನವಳ ಸೆರಗಿನ ಅರ್ಧಕ್ಕೆ ಬೆಂಕಿ ಆವರಿಸಿತ್ತು. ಅವಳಿಗೆ ಬೆಂಕಿಯ ಶಾಖ ತಗುಲುತ್ತಲೇ ತಿರುಗಿ ನೋಡಿದವಳು ಅಮ್ಮಾ ಎಂದು ಚೀರಿಕೊಂಡು ಬಿಟ್ಟಳು. ಗೊಂಬೆ! ಉದ್ಗರಿಸಿದವನು ಮಾಡುವ ಕೆಲಸವನ್ನು ಬದಿಗೆಸೆದು ಅವಳನ್ನು ಎಳೆದುಕೊಂಡೆ. ಬೆಂಕಿ ತಗುಲಿದ್ದ ಸೆರಗನ್ನು ಮುಲಾಜಿಲ್ಲದೆ ಅವಳಿಂದ ದೂರ ಸರಿಸಿದೆ. ಬಹಳ ಹೆದರಿದ್ದ ನನ್ನವಳು ನನ್ನನ್ನು ಗಟ್ಟಿಯಾಗಿ ಅಪ್ಪಿಕೊಂಡಳು. ಬಾಲು, ಬೆಂಕಿ! ಸೆರಗು ದೂರ ಸರಿದಿದ್ದರೂ ನನ್ನನ್ನು ಭಯದಲ್ಲಿ ಕಿವುಚಿ ಹಿಡಿದಳು ಹುಡುಗಿ. ಕಾಲಲ್ಲಿ ಪಟಪಟನೆ ತುಳಿದು ಬೆಂಕಿಯನ್ನು ಆರಿಸಿದಾಗ ನನ್ನ ಕಾಲು ಕೂಡ ಸುಟ್ಟುಕೊಂಡಿತ್ತು. ನನಗೆ ಆ ನೋವಿನ ಅರಿವಿರಲಿಲ್ಲ. ಹೆದರಿರುವ ನನ್ನ ಪಲ್ಲವಿ ಕುರಿತೇ ಚಿಂತೆ. ಏನಾಗಲ್ಲ ಕಣೋ, ಹೆದರ್ಬೇಡ, ನೋಡು ಆರಿಹೋಯ್ತು. ಬೆವರಿ ಹೋಗಿದ್ದ ಅವಳ ಮೊಗಸವರಿ ಧೈರ್ಯ ಹೇಳಿದೆ. ಆದರೆ ಅವಳ ಗಮನ ನಾನು ಸುಟ್ಟುಕೊಂಡ ಕಾಲಿನ ಮೇಲಿತ್ತು. ನಿಮ್ಗೇನಾಗಿಲ್ಲ ತಾನೇ? ಆತಂಕದಲ್ಲಿ ಪ್ರಶ್ನಿಸಿದವಳು ನನ್ನ ಕಾಲುಗಳನ್ನು ಹಿಡಿದುಕೊಂಡಳು. ಇನ್ನೂ ಆ ಶಾಕ್ನಿಂದ ಹೊರಬಂದಿರಲಿಲ್ಲ ಪಲ್ಲವಿ. ನನ್ಗೇನಾಗಿಲ್ಲ, ಎದ್ದೇಳು. ಅವಳ ಭುಜ ಹಿಡಿದು ಮೇಲೆತ್ತಿ ಅಲ್ಲೇ ಪಕ್ಕದ ಕಿಟಕಿಗೆ ನೇತು ಹಾಕಿರುವ ಟವೆಲ್ಲನ್ನು ಅವಳ ಎದೆಗೆ ಹೊದಿಸಿದೆ. ಅಲ್ಲಿಯ ತನಕ ಮೈಮೇಲೆ ಎಚ್ಚರವಿಲ್ಲದ ಪಲ್ಲವಿ ತಕ್ಷಣ ತನ್ನೆರಡೂ ಕೈಗಳನ್ನು ಎದೆಗೆ ಜೋಡಿಸಿದಳು. ಅರ್ಧ ಸೀರೆ ನೆಲದಲ್ಲಿತ್ತು. ತೀರಾ ಮುಜುಗರವಾದಂತೆ ತಲೆ ತಗ್ಗಿಸಿ ಬಿಟ್ಟಳು. ಬೇಸರ ಮಾಡ್ಕೋಬೇಡ, ಇದೆಲ್ಲ ಆಕಸ್ಮಿಕವಾಗಿ ಆಗಿರೋದು. ಹೋಗು, ಸೀರೆ ಬದಲಿಸಿ ಬಾ. ಭುಜ ಬಳಸಿ ಹಿಡಿದು ಸಾಧ್ಯವಾದಷ್ಟು ಧೈರ್ಯ ಹೇಳಿ ರೂಮಿನ ತನಕ ಕಳುಹಿಸಿದೆ. ಅದೇನು ಯೋಚಿಸಿದಳೋ ಕಾಣೆ, ತಲೆ ಎತ್ತಿ ನನ್ನೊಮ್ಮೆ ದಿಟ್ಟಿಸಿದಳು. ಆ ನೋಟವನ್ನು ಕಿರುಗಣ್ಣಲ್ಲಿ ಸೆರೆ ಹಿಡಿದರೂ ಅವಳಿಗೆ ಮುಜುಗರವಾಗುವ ಮನಸ್ಸಿಲ್ಲದೆ ತಲೆ ತಗ್ಗಿಸಿದೆ.
ಪಲ್ಲವಿ ಸೀರೆ ಬದಲಿಸಿ ಪೂಜೆಯಲ್ಲಿ ಪಾಲ್ಗೊಂಡರೂ ಭಯ ಮಾತ್ರ ಕಡಿಮೆಯಾಗಿರಲಿಲ್ಲ. ಮಂಗಳಾರತಿ ಸಮೀಪಕ್ಕೆ ಬಂದರೂ ಸಹ ಹೆದರುತ್ತಿದ್ದಳು. ಅಮ್ಮನಿಗೆ ಅವಳು ಬೆಚ್ಚುವುದು ಕಂಡು ಆಶ್ಚರ್ಯವಾಗಿತ್ತು. ಮತ್ತೊಂದೆಡೆ ಸೇರಿರುವ ಹೆಂಗಳೆಯರು ಅವಳನ್ನು ಮದುವೆ ಕುರಿತು ಪ್ರಶ್ನಿಸದಿದ್ದರೆ ಸಾಕೆಂಬುದೇ ನನ್ನ ಕೋರಿಕೆ. ಅವಳು ಹೆದರುವುದನ್ನು ನೆಪ ಮಾಡಿಕೊಂಡು ಪಲ್ಲವಿಗೆ ಹುಷಾರಿಲ್ಲ, ಮಲಗಿಸ್ಬರ್ತೀನಿ ಎಂದು ಅಲ್ಲಿಂದ ನುಣುಚಿಕೊಂಡೆ. ಕೋಣೆಗೆ ಕರೆತಂದು ಅವಳನ್ನು ಮಂಚದ ಮೇಲೆ ಕೂರಿಸಿದೆ. ಬಾಲು, ನನಗೇನು ತೊಂದರೆ ಇಲ್ಲ, ಬಂದವ್ರಿಗೆ ಊಟ ಬಡ್ಸೋಕೆ ಅಮ್ಮಂಗೆ ಕಷ್ಟ ಆಗುತ್ತೆ, ನಾನು ಹೋಗ್ತೀನಿ. ಕುಳಿತುಕೊಳ್ಳಲು ಸಹ ಹಿಂದೆ ಮುಂದೆ ನೋಡುತ್ತಿದ್ದಳು ಪಲ್ಲವಿ. ಏನಾದರೂ ಹೇಳಿ ಅವಳನ್ನು ಅಲ್ಲೇ ಬಿಡುವುದು ಅನಿವಾರ್ಯವಾಗಿತ್ತು. ಬೇಡ, ಬಂದವರೆಲ್ಲರೂ ಊಟ ಮಾಡಲ್ಲ, ಅಮ್ಮ ನಾನು ವಿಚಾರಿಸ್ಕೊಳ್ತೀವಿ. ಅಲ್ಲಿನ ಹೆಂಗಸರು ನಿನ್ನ ಬಗ್ಗೆ ಸಲ್ಲದ ಪ್ರಶ್ನೆ ಕೇಳ್ತಾರೆ. ನಾನಿರೋ ಮನೆಯಲ್ಲಿ ಒಂಟಿ ಹೆಣ್ಣನ್ನಿಟ್ಕೊಂಡಿರೋದು ಅವ್ರ ಕಣ್ ಕುಕ್ಕಬಹುದು. ಅದಕ್ಕೆ ನೀನು ಹೊರಗೆ ಬರೋದೇ ಬೇಡ. ತಾಳಿ ಕಟ್ಟಿದ ಹೆಂಡತಿಗೆ ಈ ರೀತಿ ಕಾರಣ ಕೊಡುವಾಗ ನನಗೆ ಸಂಕಟವಾಯಿತು. ಆದರೂ ನನಗೆ ಬೇರೆ ದಾರಿ ಇರಲಿಲ್ಲ. ಬಹುಶಃ ನಾನಂದ ಮಾತುಗಳು ಅವಳಲ್ಲಿ ಬೇಸರ ತಂದವೇನೋ. ಕಣ್ಣಲ್ಲಿ ಒಂದೆರಡು ಹನಿ ಜಿನುಗಿತು. ಸಮಾಧಾನ ಮಾಡುವ ವೇಳೆ ಹೊರಗಡೆ ಅಮ್ಮ ಕರೆದಿದ್ದಳು. ಪಲ್ಲವಿಗೆ ಹುಷಾರಿಲ್ಲ ಅಂದೆ ಅಲ್ವಾ? ಅವಳು ಮೇಲೆದ್ಮೇಲೆ ನೀವಿಬ್ರು ಜೊತೆಗೆ ಊಟ ಮಾಡಿ. ನಾನು ಇವರೆಲ್ಲರ ಮನೆಗೆ ಕುಂಕುಮಕ್ಕೆ ಹೋಗಿ ಬರ್ತೀನಿ. ನಮ್ಮನೆಗೆ ಬಂದಿದ್ದಾರೆ, ಈ ಕಡೆಯಿಂದ ಯಾರಾದರೂ ಹೋಗದಿದ್ರೆ ಬೇಜಾರಾಗುತ್ತಲ್ವಾ? ಬೇಗ ಬರ್ತೀನಿ, ನೀವು ಊಟ ಮಾಡ್ಕೊಳ್ಳಿ. ಎಲ್ಲವೂ ಮುಗಿದ ನಂತರ ಮತ್ತೊಮ್ಮೆ ಅಮ್ಮ ಮನೆಯಿಂದ ಆಚೆ ಕಾಲಿಟ್ಟಳು. ಅವಳು ಬೇಗ ವಾಪಸ್ ಬರುವುದು ಒಂದಾದರೆ ಹೆಂಗಸರು ಹೋದ ಸಮಾಧಾನ ಮತ್ತೊಂದು ಕಡೆ. ತಟ್ಟೆಗೆ ಊಟ ಬಡಿಸಿಕೊಂಡು ಪಲ್ಲವಿಯ ಕೋಣೆಗೆ ಹೋದೆ. ಅವಳು ನನಗೆ ಬೆನ್ನು ತೋರಿ ಮಲಗಿದ್ದಳು. ನಿದ್ರೆ ಬಂದಿರಲಿಲ್ಲ. ಆದರೆ ಅಳುತ್ತಿರುವುದು ನನಗೆ ಮೊದಲೇ ತಿಳಿದಿತ್ತು. ಕೈಲಿರುವ ತಟ್ಟೆ ಹಾಗೂ ನೀರಿನ ಲೋಟವನ್ನು ಪಕ್ಕಕ್ಕಿಟ್ಟು ಅವಳ ಭುಜ ಸ್ಪರ್ಶಿಸಿದೆ. ನನಗೆ ಊಟ ಬೇಡ, ನೀವು ಮಾಡಿ ಎಂದಳು ನನ್ನತ್ತ ತಿರುಗದೆ. ಯಾಕೆ ಬೇಡ? ನನ್ನ ಮೇಲೆ ಬೇಜಾರಾ? ತಲೆ ನೇವರಿಸುತ್ತಾ ಕೇಳಿದೆ. ಅವಳು ಎದ್ದು ಕುಳಿತರೂ ನನಗೆ ಉತ್ತರ ಉತ್ತರಿಸಲಿಲ್ಲ. ಪಲ್ಲವಿ, ಮತ್ತೊಮ್ಮೆ ಕರೆದೆ. ಬೇಜಾರೇನಿಲ್ಲ, ನೀವು ಹೇಳೋ ಮಾತು ನಿಜಾನೇ ತಾನೇ? ಮದುವೆ ಆಗದ ಗಂಡಿರುವ ಈ ಮನೆಯಲ್ಲಿ ನಾನೊಬ್ಳಿದ್ದೀನಿ. ಅಕ್ಕಪಕ್ಕದ ಹೆಂಗಸರು ಬೇರೆ ಬೇರೆ ರೀತಿ ಮಾತಾಡೋದ್ರಲ್ಲಿ ತಪ್ಪಿಲ್ಲ. ಯಾರಾದರೂ ಸರಿ ಇದೇ ಥರ ಯೋಚನೆ ಮಾಡೋದು ಅಲ್ವೇ? ಆದರೆ ನನ್ನ ಹಣೆಬರ ನೋಡಿ, ಇಲ್ಲಿಂದ ಹೋದರೆ ಹೇಗೆ ಬದುಕುವುದೊಂದೇ ಗೊತ್ತಿಲ್ಲ. ಬಾಲು, ನಾಳೆ ಜನರು ನನ್ನ ಮುಂದೆನೇ ಮಾತಾಡಿದ್ರೆ ನಾನು ಏನಂತ ಉತ್ತರ ಕೊಡಲಿ? ಅವಳಿಗೆ ದುಃಖ ಆವರಿಸಿತ್ತು. ಏಯ್, ಹಾಗೆಲ್ಲ ಮಾತಾಡಬೇಡ. ಈ ಬಾಲು ನಿನ್ನ ಪಾಲಿಗೆ ಯಾವಾಗಲೂ ಇರ್ತಾನೆ. ಇನ್ನೊಂದು ಸಾರಿ ಈ ಥರ ಮಾತಾಡಿದ್ರೆ ಬಾರಿಸ್ಬಿಡ್ತೀನಿ ನೋಡು. ಮೊದಲ ಬಾರಿ ಅವಳ ಮೇಲೆ ಗದರಿದ್ದೆ. ನನಗೆ ಆ ಮಾತು ಕೇಳಿ ಹೃದಯ ಕಂಪನ ಶುರುವಾಗಿತ್ತು. ಇವಳು ನನ್ನ ಹೆಂಡ್ತಿ, ಅವರೇಕೆ ಮಾತಾಡ್ತಾರೆ? ನಾ ಕೊಟ್ಟ ಕಾರಣ ಅವಳ ಮನಸ್ಸನ್ನು ಘಾಸಿ ಮಾಡಿತ್ತು. ನಾನಿರ್ತೀನಿ ಅಂದರೆ ಏನರ್ಥ? ನಿಮಗೆ ಮಾಡಬಾರ್ದು ಅವಮಾನ ಮಾಡಿರೋ ನನ್ನನ್ನು ನೀವೇನಾದರೂ ಮದುವೆ ಆಗ್ತೀರಾ? ಇಲ್ಲ ತಾನೇ? ಅವರು ಮಾತಾಡೋದು ನಿಲ್ಲಿಸಲ್ಲ, ಅದಕ್ಕೆ ಯಾವುದೇ ಅಡೆತಡೆನೂ ಇರೋಲ್ಲ.
ಎಂದು ಬಿಕ್ಕಿ ಬಿಕ್ಕಿ ಅಳತೊಡಗಿದಳು ಪಲ್ಲವಿ. ನನಗಂತೂ ದುಃಖ ತಡೆಯಲಾಗಲಿಲ್ಲ. ಹ್ಞೂ ಕಣೆ, ಮದುವೆ ಆಗ್ತೀನಿ. ಈ ಬಾಲು ನಿನ್ನನ್ನು ಅದೆಷ್ಟು ಪ್ರೀತಿಸ್ತಾನೆ ಗೊತ್ತಾ? ಯಾವ ಅವಮಾನ? ಆ ದಿನಾನೇ ಹೇಳ್ದೆ ತಾನೆ ನಾನು ಯಾವುದನ್ನು ಮನಸ್ಸಲ್ಲಿ ಇಟ್ಕೊಂಡಿಲ್ಲ ಅಂತ. ಮತ್ತೆ ಮತ್ತೆ ಅದೇ ಮಾತಾಡ್ತೀಯಲ್ಲ. ನಿನ್ನ ಪ್ರಶ್ನೆಗೆ ನನ್ನ ಉತ್ತರ ಇದೆ. ಮದುವೆ ಆಗ್ತೀನಿ. ಮಡದಿಗೆ ಈ ಮಾತನ್ನು ಯಾವ ಗಂಡನೂ ಹೇಳಿರಲಿಕ್ಕಿಲ್ಲ. ಅವಳಿಗೆ ಮದುವೆ ನೆನಪಾಗದಿದ್ದರೆ ಏನಂತೆ, ಮತ್ತೊಮ್ಮೆ ಪ್ರೀತಿಯಾಗಬಹುದಲ್ಲ. ನನ್ನ ಮಾತು ಕೇಳಿದ ತಕ್ಷಣ ತಿರುಗಿದಳು. ಅತ್ತಿರುವ ಕಂಗಳು ಕೆಂಪಾಗಿದ್ದವು. ಮಂಚದಿಂದ ಕೆಳಗಿಳಿದು ನನ್ನ ಮುಂದೆ ಬಂದು ನೇರವಾಗಿ ದಿಟ್ಟಿಸಿದಳು. ನೀವು ಈಗಲೂ ನನ್ನನ್ನು ಅಷ್ಟೇ ಪ್ರೀತಿಸ್ತೀರಾ? ಮತ್ತೊಮ್ಮೆ ಹರಿಯಿತು ಕಣ್ಣೀರ ಜಲಪಾತ. ಹೃದಯ ಹುಚ್ಚೆದ್ದು ಕುಣಿದ ಸಂಭ್ರಮ. ರಭಸದಲ್ಲಿ ಅವಳನ್ನು ಅಪ್ಪಿಕೊಂಡು ಬಿಟ್ಟೆ. ಹೌದು, ಈ ಪ್ರೀತಿ ಎಂದೂ ಕಡಿಮೆಯಾಗಿಲ್ಲ. ಪಲ್ಲವಿ ನನ್ನ ದೇವತೆ. ಅವಳನ್ನು ತೊರೆಯೋದು ನನ್ನಿಂದ ಸಾಧ್ಯವೇ ಇಲ್ಲ. I love you Pallavi. ಬಿಗಿಯಾಗಿ ಹಿಡಿದು ಅವಳನ್ನು ನನ್ನೆದೆಯೊಳಗೆ ಹುದುಗಿಸಿಕೊಂಡೆ. ಪಲ್ಲವಿಯ ದುಃಖ ಕಟ್ಟೆ ಒಡೆಯಿತು. ಈಗದು ಸಂತೋಷದ ಕಣ್ಣೀರಾಯಿತು. Love you Balu. ನನಗೂ ನಿಮ್ಮ ಮೇಲೆ ಬಹಳ ದಿನಗಳಿಂದ ಇದೇ ಪ್ರೀತಿ ಇದೆ. ಹೇಳಿಕೊಳ್ಳಲು ಮುಜುಗರ. ಅವಮಾನಿಸಿರುವ ನಾನು ನಿಮ್ಮನ್ನು ಪಡೆಯಲು ಅರ್ಹಳಿಲ್ಲ. ಆದರೆ ನೀವು ನನ್ನನ್ನು ಈಗಲೂ ಅಷ್ಟೇ ಪ್ರೀತಿಸ್ತೀರಿ. ನಿಜವಾಗ್ಲೂ ನಾನು ಅದೃಷ್ಟವಂತೆ. ಒಂದೊಂದು ಮಾತು ಕೇಳಿ ಹೃದಯ ದ್ರವಿಸಿತು. ಕೈ ಜಾರಿದ ಒಲವು ಮತ್ತೊಮ್ಮೆ ಕೈ ಹಿಡಿಯಿತು. ಅವಳ ಮೊಗ ಬೊಗಸೆಯಲ್ಲಿ ಹಿಡಿದು ನಿಜವಾಗ್ಲೂ ಎಂದು ಉದ್ಗರಿಸಿದೆ. ಹೌದೆಂಬಂತೆ ತಲೆಯಾಡಿಸಿದಳು ಪಲ್ಲವಿ. ನನಗಾದ ಖುಷಿಗೆ ಹೃದಯ ಒಡೆದು ಆಚೆ ಬರಲಿಲ್ಲ ಅಷ್ಟೆ. ಏ ಗೊಂಬೆ, I love you so much. ಮತ್ತೊಮ್ಮೆ ನುಡಿದು ಕಣ್ಣೀರಲ್ಲಿ ಮಿಂದೆದಿದ್ದ ಅವಳ ಕದಪುಗಳನ್ನು ಹುಚ್ಚನಂತೆ ಮುದ್ದಾಡಿದೆ. ಅದೆಷ್ಟು ವಾಸ್ತವ ಮರೆತುಬಿಟ್ಟೆ ಎಂದರೆ. ನನ್ನ ಮುದ್ದಾಟಕ್ಕೆ ಅವಳ ಮುಖ ಕೆಂಪೇರಿತ್ತು. ಮುದ್ದಿಸುವಿಕೆಯಲ್ಲಿ ಅವಳು ನನ್ನ ಮಡದಿ ಎಂಬ ಸಲಿಗೆಯೂ ಇತ್ತು. ಜೊತೆಗೆ ಸಂಯಮ ಕಳೆದುಕೊಳ್ಳಬಾರದೆಂಬ ತಾಳ್ಮೆ ಕೂಡ ಸೇರಿಕೊಂಡಿತ್ತು. ಪ್ರತಿ ಮುತ್ತಿಗೂ ಉಕ್ಕಿ ಬರುವ ಅವಳ ಕಣ್ಣೀರು ನನ್ನ ತುಟಿಗಳಿಂದ ಅಳಿಸಲ್ಪಡುತ್ತಿದ್ದವು. ಅಳ್ಬೇಡ ಗೊಂಬೆ, ಇನ್ಮೇಲೆ ನಾನೇ ನಿನ್ಗೆಲ್ಲ. ಮತ್ತೊಮ್ಮೆ ನುಡಿದು ಕಣ್ಣೀರೊರೆಸಿ ಬಿರಿಯುವ ಅಧರಗಳನ್ನು ನನ್ನ ಅಧರಗಳಿಂದ ಬಂಧಿಸಿದೆ. ನಿಧಾನವಾಗಿ ಕಣ್ಣು ಮುಚ್ಚಿದ ಪಲ್ಲವಿ ಸಹಕರಿಸಿದಳು. ಮುತ್ತಿನ ಮತ್ತಲ್ಲಿ ಕಳೆದು ಹೋಗುತ್ತಿದ್ದ ನನ್ನನ್ನು ವಾಸ್ತವಕ್ಕೆ ಕರೆತಂದ ಪಲ್ಲವಿ, ಮೊದಲು ನೀವು ನನ್ನನ್ನು ಗೊಂಬೆ ಅಂತ ಕರೀತಿದ್ರಿ ಅನ್ಸುತ್ತೆ ಅಲ್ವಾ? ಅನುಮಾನ ವ್ಯಕ್ತಪಡಿಸಿದಳು.